ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡಿಕೊಂಡು ತತ್ಸ್ವರೂಪರಾದ ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳವರಲ್ಲಿ, ಪುರಾಣರತ್ನ ಪೂಜ್ಯ ಶ್ರೀ ಚನ್ನಬಸವದೇವರಲ್ಲಿ, ಬ್ರಹ್ಮಲೀನ ಬ್ರಹ್ಮಸ್ವರೂಪ ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಬಸವಾದಿ ಪ್ರಮಥರಲ್ಲಿ ಶರಣೆಂದು ಇಂದು ಶಿವಾನಂದ ಮಹಾಸ್ವಾಮಿಗಳವರು ಲಿಂಗೈಕ್ಯರಾಗಿರುವಂತಹ ಪವಿತ್ರವಾಗಿರ್ತಕ್ಕಂಥ ದಿವಸ. ಅವರು ಶಿವಾವತಾರಿಗಳಾಗಿ ಸಚ್ಚಿದಾನಂದ ಸ್ವರೂಪದಲ್ಲಿ ಸದಾವಕಾಲದಲ್ಲಿ ತಾವು ನಿರತರಾಗಿರ್ತಕ್ಕಂಥವರು. ಆರಂಭದಲ್ಲಿ ಒಂದು ಕಾಯಕವನ್ನು, ಭಗವದ್ಗೀತೆಯ ಕರ್ಮಯೋಗವನ್ನು ಅನುಸರಿಸಿಕೊಂಡು ಶಿಕ್ಷಕ ವೃತ್ತಿಯನ್ನಾಗಿರಿಸಿಕೊಂಡು ಪೂಜ್ಯರಾಗಿರ್ತಕ್ಕಂತಹ ಬನಹಟ್ಟಿಯ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಂದ ಲಿಂಗದೀಕ್ಷಾಬದ್ಧರಾಗಿ ಸದಾವಕಾಲದಲ್ಲಿ ಲಿಂಗಾನುಷ್ಠಾನವನ್ನು ಮಾಡ್ತಾ ಶಿಕ್ಷಕ ವೃತ್ತಿಯನ್ನು ಕೈಗೊಂಡು ಆನಂತರದಲ್ಲಿ ಮನಿಹಾಳ ಸುರೇಬಾನದ ಗೌಡಿಕೆಯನ್ನು ರಾಮದುರ್ಗ ಸಂಸ್ಥಾನಿಕರ ಕೈ ಕೆಳಗೆ ಕೆಲಸವನ್ನು ಮಾಡಿ ಧನ್ಯೋ ಗೃಹಸ್ಥಾಶ್ರಮ ಎಂಬಂತೆ ಗೃಹಸ್ಥಾಶ್ರಮಕ್ಕೆ ಚ್ಯುತಿ ಬರಲಾರದ ಹಾಗೆ ಸನ್ಯಾಸತ್ವವನ್ನು, ಗೃಹಸ್ಥ ಜೀವನದಲ್ಲೇ ಸನ್ಯಾಸತ್ವವನ್ನು ಅಂತರಂಗದಲ್ಲಿ ಅಳವಡಿಸಿಕೊಂಡು ಸುರೇಬಾನ ಶಬರಿಕೊಳ್ಳದಲ್ಲಿ 18 ವರ್ಷಗಳವರೆಗೆ ಮಹಾನ್ ಘೋರವಾಗಿರ್ತಕ್ಕಂಥ ತಪಸ್ಸನ್ನು ಮಾಡಿ ಊರಿನ ಎರಡೂ ಊರುಗಳ ಜವಾಬ್ದಾರಿಯನ್ನು ಹೊತ್ತುಕೊಂಡು ತಮ್ಮ ಗೌಡಿಕೆಯನ್ನು ಮಾಡ್ತಾ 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 ಶಬರಿಯ ಪ್ರತ್ಯಕ್ಷವನ್ನು ಕೂಡ ಮಾಡಿಕೊಂಡಿರ್ತಕ್ಕಂಥವರು. ಅಂಥ ಮಹಾನುಭಾವರು ಕೊನೆಗೆ ಗೃಹಸ್ಥಾಶ್ರಮವನ್ನು ತ್ಯಾಗ ಮಾಡಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಗದುಗಿನ, ನಾಗನೂರಿನ ಹಾಗೂ ಅನೇಕ ಅನೇಕ ಗ್ರಾಮಗಳಲ್ಲಿ ವಾಸ್ತವ್ಯವನ್ನು ಮಾಡಿಕೊಂಡು ಬರತಕ್ಕಂತಹ ಎಲ್ಲ ಮುಮುಕ್ಷುಗಳಿಗೆ ಮೋಕ್ಷದ ಸಾಧನೆಯನ್ನು, ಮೋಕ್ಷ ಸಾಧನ ಸಾಮಗ್ರ್ಯಾಂ ಭಕ್ತಿರೇವ ಗರೀಶಿ ಎಂಬಂತೆ ಮೊಟ್ಟ ಮೊದಲು ಭಕ್ತಿಯ ಭಾವವನ್ನು ಹುಟ್ಟಿಸಲಿಕ್ಕೆ ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಷಟಸ್ಥಲವೇ ಆತ್ಮ ಎಂಬ ಸಿದ್ಧಾಂತದೊಂದಿಗೆ ನಿಜಗುಣರ ಷಟ್ಶಾಸ್ತ್ರಗಳನ್ನು ಎಲ್ಲವನ್ನೂ ಕೂಡ ನಾವು ಅಂಗವಿಸಿಕೊಂಡು ಶಂಕರರ ವೇದಾಂತವನ್ನು, ಅದ್ವೈತ ತತ್ವವನ್ನು ನಾಡಿನ ತುಂಬೆಲ್ಲೂ ಕೂಡ ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಕೂಡ ಸಂಚಾರ ಮಾಡಿ ಬೋಧನೆ ಮಾಡಿರ್ತಕ್ಕಂಥ ಮಹಾನುಭಾವರು. ಅವರ ವಾಣಿಯ ಪ್ರಭಾವಕ್ಕೆ, ಅವರ ತಪೋಶಕ್ತಿಗೆ ಮರುಳರಾಗಿ ಅನೇಕ ಜನ ತಮ್ಮ ಗೃಹ ತ್ಯಾಗವನ್ನು ಮಾಡಿ, ಸಂಸಾರ ತ್ಯಾಗವನ್ನು ಮಾಡಿ, ಪೂರ್ವಾಶ್ರಮದ ತ್ಯಾಗವನ್ನು ಮಾಡಿ ಅನೇಕ ಅನೇಕ ಮಹಾತ್ಮರು, ಸಾಧಕರು ಅವರ ಬೆನ್ನು ಹತ್ತಿ ಬಂದು ಅವರಿಂದ ದೀಕ್ಷಾಬದ್ಧರಾಗಿ ಕೊನೆಗೆ ಅಪ್ಪಟವಾಗಿರ್ತಕ್ಕಂತಹ ಶುದ್ಧವಾಗಿರ್ತಕ್ಕಂತಹ ಜೀವನವನ್ನು ಸಾಗಿಸಿಕೊಂಡು ಸನ್ಯಾಸಿಗಳಾದರು. ಸುಮಾರು 86 ಜನ ಮಹಾನ್ ಶಿಷ್ಯರು ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳವರ ಕರಸಂಜಾತರಾಗಿ ಇಡೀ ನಾಡಿನ ತುಂಬ ಸಂಚಾರವನ್ನು ಮಾಡಿ ಶಿವಾನಂದರು ಹೇಳಿರ್ತಕ್ಕಂಥ ತತ್ವಬೋಧೆಯನ್ನು ಮಾಡಿದರು. ಅಂತಹ ಪೂಜ್ಯ ಮಹಾತ್ಮರು 98, 99ರ ಅವಧಿಯಲ್ಲಿ ಶತಕದಲ್ಲಿಯೂ ಕೂಡ ಅವರು ತಮ್ಮ ಗಾಂಭೀರ್ಯವನ್ನು, ಅಧ್ಯಾತ್ಮದ ಗಾಂಭೀರ್ಯವನ್ನು ಬಿಡಲಾರದ ಹಾಗೆ ಸದಾವಕಾಲದಲ್ಲಿ ಮುಮುಕ್ಷುಗಳ ಸಲುವಾಗಿ ಲಿಂಗಾನುಷ್ಠಾನದಲ್ಲಿ ಕಾಲವನ್ನು ಕಳೀತಾ ಕೊನೆಯ ಉಸಿರು ಇರುವರೆಗೂ ಕೂಡ ವೇದಾಂತ ಬೋಧನೆಯನ್ನು ಮಾಡಿ ಎಲ್ಲ ಶಿಷ್ಯರು ಕೇಳಿದಾಗ ಕೊನೆಯ ಸಂದೇಶ ಏನು ಅಂತಂದಾಗ ಕೇವಲ ಮೇಲ್ಕೈ ಮಾಡಿ ಸ್ವಾಮಿ ಇದ್ದಾನೆ ಅಂತಕ್ಕಂಥ ಒಂದು ದಿವ್ಯವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಟರು. ಸ್ವಾಮಿ ಅಂದರೆ ಭಗವಂತ, ಬ್ರಹ್ಮನಿದ್ದಾನೆ, ಎಲ್ಲರನ್ನೂ ಕೂಡ ಸಂರಕ್ಷಣೆ ಮಾಡ್ತಕ್ಕಂತಹ ಭಗವಂತ ಒಬ್ಬಿದ್ದಾನೆ, ಅವನನ್ನು ಆರಾಧನೆ ಮಾಡಿರ್ತಕ್ಕಂತಹ ದಿವ್ಯ ಸಂದೇಶವನ್ನು ಕೊಟ್ಟು 1929ರಲ್ಲಿ ಅವರು ಬ್ರಹ್ಮಲೀನರಾಗಿರ್ತಕ್ಕಂಥದ್ದು. ಅಂಥ ಮಹಾತ್ಮರು 95-96 ವರ್ಷಗಳ ಹಿಂದೆ ಈ ನಾಡಿನಲ್ಲಿ ಇದ್ದು ಸಂಚಾರವನ್ನು ಮಾಡಿ ಮಹಾನ್ ಜೀವ ಚೇತನವನ್ನು ಅವರು ಹೊಂದಿಕೊಂಡಿರ್ತಕ್ಕಂಥವರು. ಅವರು ಜೀವಬ್ರಹ್ಮರ ಐಕ್ಯವನ್ನೇ ಬೋಧನೆ ಮಾಡಿ ಕೊನೆಗೆ ಬ್ರಹ್ಮಲೀನರಾಗಿರ್ತಕ್ಕಂತಹ ಬ್ರಹ್ಮಸ್ವರೂಪರು. ಅಹಂ ಬ್ರಹ್ಮಾಸ್ಮಿ ಎಂಬ ತತ್ವಬೋಧನೆಯನ್ನು, ತತ್ವಮಸಿ ಮಹಾವಾಕ್ಯಗಳನ್ನು ಎಲ್ಲ ಕಡೆಯೂ ಕೂಡ ಪ್ರಚಾರವನ್ನು ಮಾಡಿ ಜೊತೆ ಜೊತೆಗೆ ತಮ್ಮ ಉಸಿರು ಇರುವರೆಗೂ ಕೂಡ ಲಿಂಗಾನುಷ್ಠಾನವನ್ನು ಬಿಡಲಿಲ್ಲ. ಅಂತಹ ಮಹಾನ್ ಯೋಗಿಗಳು, ತ್ಯಾಗಿಗಳು ಆಗಿರ್ತಕ್ಕಂತಹ ಶಿವಾನಂದ ಮಹಾಸ್ವಾಮಿಗಳವರು ಬ್ರಹ್ಮಲೀನರಾಗಿರ್ತಕ್ಕಂತಹ ಶುದ್ಧವಾಗಿರ್ತಕ್ಕಂತಹ ಶ್ರಾವಣ ಶುದ್ಧ ಪಂಚಮಿಯ ದಿವಸ ಅವರು ಬ್ರಾಹ್ಮೀ ಮುಹೂರ್ತದಲ್ಲಿ ತಮ್ಮ ಈ ಭೌತಿಕ ದೇಹವನ್ನು ಬಿಟ್ಟು ಬ್ರಹ್ಮಲೀನರಾಗ್ತಕ್ಕಂಥ ಪ್ರಸಂಗ ಬರ್ತದೆ. ಆ ದ್ಯೋತಕವಾಗಿ ಇವತ್ತು ಶಿವಾನಂದ ಪರಂಪರೆಯ ಎಲ್ಲ ಮಠಗಳಲ್ಲೂ ಕೂಡ ಅವರ ಆರಾಧನೆ ಮಾಡ್ತಕ್ಕಂಥ ಪುಣ್ಯ ಪರ್ವಕಾಲ. ಇಂಥ ಸಂದರ್ಭದಲ್ಲಿ ಘೋಡಗೇರಿಯ ಗ್ರಾಮದಲ್ಲೂ ಕೂಡ ಪೂಜ್ಯರಾಗಿರ್ತಕ್ಕಂತಹ ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳವರು ಅವರದೊಂದು ವಿಶೇಷ ಅಂತಂತಂದರೆ, ಅವರು ಸಮಾಧಿಸ್ಥರಾಗಿದ್ದಲೂ ಕೂಡ ತಮ್ಮ ಶರೀರದ ಮೇಲೆ ನಮ್ಮ ಗುರು ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವರು ಇರುವಾಗಲೇ ಕ್ರಿಯಾ ಸಮಾಧಿಯನ್ನು ಮಾಡಿಕೊಂಡು ತಮ್ಮ ಗದ್ದಿಗೆಯನ್ನು, ಪೂಜ್ಯರಾಗಿರ್ತಕ್ಕಂತಹ ಶಿವಾನಂದ ಅಪ್ಪಗಳವರ ಗದ್ದಿಗೆಯನ್ನು ತಮ್ಮ ಸಮಾಧಿಯ ಮೇಲೆ ನಿರ್ಮಾಣ ಮಾಡಿಕೊಂಡು ಅದರ ಮೇಲೆ ತಾವು ಇರುವಾಗಲೇ ಶಿವಾನಂದ ಮಹಾಸ್ವಾಮಿಗಳವರ ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿಸಿಕೊಂಡು ತಾವು ಬ್ರಹ್ಮಲೀನರಾದ ನಂತರ ಶಿವಾನಂದರ ಕೆಳಗಡೆ ಇರತಕ್ಕಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಗದ್ದಿಗೆ ಘೋಡಗೇರಿಯಲ್ಲಿರ್ತಕ್ಕಂಥ ಚನ್ನಬಸವ ದೇವರ ಕರ್ತೃ ಸಮಾಧಿ ಅಂತಕ್ಕಂಥದ್ದು. ಅಂತಹ ಪೂಜ್ಯರು ನನ್ನ ಮೇಲೆ ಸದಾಕಾಲದ ಗುರುಗಳೇ ನನ್ನ ಮೇಲೆ ಇರಬೇಕಂತಕ್ಕಂಥ ದೃಷ್ಟಿಯಿಂದ ಶಿವಾನಂದಪ್ಪಗಳವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಘೋಡಗೇರಿಯ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಅಧ್ಯಾತ್ಮ ಕ್ಷೇತ್ರದಲ್ಲಿ ಅವರನ್ನು ತೊಡಗಿಸತಕ್ಕಂಥ ಮಹಾನುಭಾವರು. ಅಂತಹ ಪೂಜ್ಯ ಚನ್ನಬಸವ ದೇವರು ಸಂಚಾರವನ್ನು ಮಾಡಿ ಇಲ್ಲಿ ಲಿಂಗೈಕ್ಯರಾಗಿದ್ದದ್ದು ವಿಶೇಷವಾಗಿರ್ತಕ್ಕಂಥದ್ದು. ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರಾಗಿ ಇಡೀ ತಮ್ಮ ಜೀವನವನ್ನು ಪುರಾಣ ಪ್ರವಚನಗಳಲ್ಲಿ, ಕಥಾನಕಗಳ ಮೂಲಕವಾಗಿ ಅನೇಕ ಅನೇಕ ಪುರಾಣದ ಕಥೆಗಳನ್ನು ಹೇಳ್ತಾ ಜನರನ್ನು ಆಕರ್ಷಣೆ ಮಾಡಿಕೊಂಡಿರ್ತಕ್ಕಂಥ ಪೂಜ್ಯರು. ಅಂತಹ ಪೂಜ್ಯರು ಶಿವಾನಂದ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರು. ಪೂಜ್ಯರು ಶಿವಾನಂದ ಮಹಾಸ್ವಾಮಿಗಳವರ ತತ್ವವನ್ನು ನಾಡಿನಾದ್ಯಂತ ಬಿತ್ತರಿಸಿರ್ತಕ್ಕಂತಹ ಚನ್ನಬಸವ ದೇವರು. ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳವರು ಬಹಳ ದೊಡ್ಡ ಉಪಕಾರವನ್ನು ಮಾಡಿರ್ತಕ್ಕಂಥವರು. ಅವರು ಆಗಿ ಹೋಗಿರದೇ ಇದ್ದರೆ ಪೂಜ್ಯರಾಗಿರ್ತಕ್ಕಂಥ ಸಿದ್ಧಾರೂಢ ಮಹಾಸ್ವಾಮಿಗಳವರಿಂದ ಶಿವಾನಂದ ಅಂತಕ್ಕಂಥ ನಾಮಕರಣವನ್ನು ಹೊಂದಿಕೊಂಡು ಶಿವನ ಆನಂದದಲ್ಲಿ ಸದಾ ಕಾಲ ಇರ್ತಕ್ಕಂಥ ಮಹಾನ್ ಪೂಜ್ಯರು. ಅಂತಹ ಪೂಜ್ಯರ ಆರಾಧನೆ ನಾವೆಲ್ಲ ಮಾಡ್ತಾ ಇದ್ದೇವೆ. ಅವರ ಕೃಪಾಶೀರ್ವಾದ ನಮ್ಮೆಲ್ಲ ಭಕ್ತ ಮಂಡಳಿಗೆ ಇರಲಿ ಅಂತ ತಿಳ್ಕೊಂಡು ಶುಭವನ್ನು ಕೋರಿ ಇವತ್ತಿನ ಈ ಕಾರ್ಯಕ್ರಮವನ್ನು, ಮಹಾಪೂಜೆಯ ಕಾರ್ಯಕ್ರಮವನ್ನು ಮಂಗಲ ಮಾಡೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.